ತರಕಾರಿ ಹೆಚ್ಚುವ ಹಾಡು ಜಾನಪದ ರೀತಿಯಲ್ಲಿ. ಸಿದ್ಧಿವಿನಾಯಕ ಶೀಘ್ರವ ಮಾಡಯ್ಯ, ಸಿದ್ದೆಳ್ಳು ಕಡಲೆ ನಿನಗಿವೆ, ಸಿದ್ದೆಳ್ಳು ಕಡಲೆ ನಿನಗಿವೆ ಗಣನಾಥ, ಶೀಘ್ರವ ಮಾಡಯ್ಯ ಮದುವೆಗೆ, ಶೀಘ್ರವ ಮಾಡಯ್ಯ ಮದುವೆಗೆ. ಬಾಗಿಲ ಒಳಗಿರುವ ಬಾಲಗಣನಾಥ ಬಾಳೆಯ ಹಣ್ಣು ನಿನಗಿವೆ, ಬಾಳೆಯ ಹಣ್ಣು ನಿನಗಿವೆ ಗಣನಾಥ, ಶೀಘ್ರವ ಮಾಡಯ್ಯ ಮದುವೆಗೆ, ಶೀಘ್ರವ ಮಾಡಯ್ಯ ಮದುವೆಗೆ. ಹೆಸರ ಗದ್ದೆಯೊಳಿರುವ ಹಸುರೊಟ್ಟೆ ಗಣನಾಥ, ಹೆಸರ ಲಡ್ಡುಗೆಯ ನಿನಗಿವೆ, ಹೆಸರ ಲಡ್ಡುಗೆಯ ನಿನಗಿವೆ ಗಣನಾಥ, ಹಸನು ಮಾಡಯ್ಯ ಮದುವೆಯ, ಹಸನು ಮಾಡಯ್ಯ ಮದುವೆಯ. ಎಳ್ಳ ಗದ್ದೆಯೊಳಿರುವ ಡೊಳ್ಳೊಟ್ಟೆ ಗಣನಾಥ, ಎಳ್ಳ ಲಡ್ಡುಗೆಯ ನಿನಗಿವೆ, ಎಳ್ಳ ಲಡ್ಡುಗೆಯ ನಿನಗಿವೆ ಗಣನಾಥ, ಒಳ್ಳೆಯದು ಮಾಡಯ್ಯ ಮದುವೆಗೆ, ಒಳ್ಳೆಯದು ಮಾಡಯ್ಯ ಮದುವೆಗೆ. ಹತ್ತೆಂಟು ಮೆಟ್ಟು ಕತ್ತಿ ಹತ್ತೆಂಟು ಮುತ್ತೈದೆಯರು ಸಾಲಾಗಿ ಕುಳಿತು ಹೆಚ್ಚುವರು, ಸಾಲಾಗಿ ಕುಳಿತು ಹೆಚ್ಚುವರು ಗಣನಾಥ, ಒಳ್ಳೆಯದು ಮಾಡಯ್ಯ ಮದುವೆಗೆ, ಒಳ್ಳೆಯದು ಮಾಡಯ್ಯ ಮದುವೆಗೆ. ತೊಂಡೆ ಬೆಂಡೆಯ ಕಾಯಿ ಕೊಂಡರು ಬಸರೂರಿಂದ ಬಂಡಿಯ ಮ್ಯಾಲೆ ತರಿಸ್ಯಾರೆ, ಬಂಡಿಯ ಮ್ಯಾಲೆ ತರಿಸ್ಯಾರೆ ಅಪ್ಪಯ್ಯ, ಕೊಂಗಾಟದ ಮಗಳ ಮದುವೆಗೆ, ಕೊಂಗಾಟದ ಮಗಳ ಮದುವೆಗೆ. ಬಾಳೆ ಬದನೆಯ ಕಾಯಿ ಕೊಂಡರು ಬಸರೂರಿಂದ ಬಂಡಿಯ ಮ್ಯಾಲೆ ತರಿಸ್ಯಾರೆ, ಬಂಡಿಯ ಮ್ಯಾಲೆ ತರಿಸ್ಯಾರೆ ಅಪ್ಪಯ್ಯ, ಕೊಂಗಾಟದ ಮಗಳ ಮದುವೆಗೆ, ಕೊಂಗಾಟದ ಮಗಳ ಮದುವೆಗೆ. ಆಚೆ ಬೀದಿಯೊಳಿರುವ ಈಚೆ ಗ್ರಾಮದೊಳಿರುವ ಸುತ್ತೆದ್ದು ಬರುವರು ಜನರೆಲ್ಲ, ಸುತ್ತೆದ್ದು ಬರುವರು ಜನರೆಲ್ಲ ಅಪ್ಪಯ್ಯ, ಕೊಂಗಾಟದ ಮಗಳ ಮದುವೆಗೆ, ಕೊಂಗಾಟದ ಮಗಳ ಮದುವೆಗೆ. ಸಿದ್ಧಿವಿನಾಯಕ ಶೀಘ್ರವ ಮಾಡಯ್ಯ, ಸಿದ್ದೆಳ್ಳು ಕಡಲೆ ನಿನಗಿವೆ, ಸಿದ್ದೆಳ್ಳು ಕಡಲೆ ನಿನಗಿವೆ ಗಣನಾಥ, ಒಳ್ಳೆಯದು ಮಾಡಯ್ಯ ಮದುವೆಗೆ, ಒಳ್ಳೆಯದು ಮಾಡಯ್ಯ ಮದುವೆಗೆ, ಒಳ್ಳೆಯದು ಮಾಡಯ್ಯ ಮದುವೆ.